ಚಾನಲ್ಗೆ ತಾವೆಲ್ಲರೂ ನಿರೀಕ್ಷಿಸುತ್ತಿರುವ ಈ ಸನ್ನಿವೇಶದಲ್ಲಿ ನಿಮಗೆ ಮತ್ತೊಂದು ಸುಭಾಷಿತದ ಪರಿಚಯವನ್ನು ಮಾಡಿಕೊಡಲು ಈಗ ಉದ್ಯುಕ್ತರಾಗಿದ್ದೇವೆ. ಜಗತ್ತಿನಲ್ಲಿ ಅನೇಕ ರೀತಿಯ ವಸ್ತುಗಳನ್ನು ನಾವು ಕಾಣುತ್ತೇವೆ. ಅದರಲ್ಲಿಯೂ ಕೆಲವನ್ನು ನಾವು ನಮ್ಮ ಶಕ್ತಿಯಿಂದ, ನಮ್ಮ ಪ್ರಯತ್ನದಿಂದ ಅದನ್ನು ನಮ್ಮದನ್ನಾಗಿ ಮಾಡಿಕೊಳ್ಳಬಹುದು. ಕೆಲವಕ್ಕೆ ನಮ್ಮ ಪ್ರಯತ್ನದಿಂದ ಅವುಗಳನ್ನು ಪೂರೈಸಲೂಬಹುದು, ತೃಪ್ತಿಪಡಿಸಲೂಬಹುದು. ತೃಪ್ತಿಯನ್ನೂ ಪಡಿಸಲು ಸಾಧ್ಯ ಆಗದೇ ಇರುವಂತಹ ಕೆಲವು ಪ್ರಮುಖವಾಗಿ 5 ವಸ್ತುಗಳನ್ನು ಸುಭಾಷಿತಕಾರನು ಏಕತ್ರ ನಮಗೆ ಸಂಗ್ರಹಿಸಿಕೊಟ್ಟಿರುತ್ತಾನೆ. ಅವು ಎಲ್ಲವೂ ಕೂಡ ಜಕಾರದಿಂದ ಆರಂಭವಾಗುತ್ತವೆ. ಈ ಜಕಾರದಿಂದ ಆರಂಭವಾಗತಕ್ಕಂತಹ ಈ 5 ಭರಿಸಲು ಅಂದರೆ ತೃಪ್ತಿಪಡಿಸಲು ಸಾಧ್ಯವಾಗದೇ ಇರುವಂತಹ ಈ 5 ವಸ್ತುಗಳನ್ನು ಈಗ ನಾವು ತಿಳಿದುಕೊಳ್ಳೋಣ. ಕ್ರಮವಾಗಿ ಎಲ್ಲರ ಮನೆಯಲ್ಲಿಯೂ, ಅದರಲ್ಲಿಯೂ ಹೆಣ್ಣು ಮಕ್ಕಳು ಇರುವಂತಹ ಮನೆಗೆ ಹೆಣ್ಣನ್ನು ವರಿಸುವಂತಹ ಗಂಡು ಆ ಹೆಣ್ಣಿನ ತಂದೆ ತಾಯಿಗಳಿಗೆ ಜಾಮಾತ ಅಂದರೆ ಅಳಿಯನಾಗುತ್ತಾನೆ. ಅಂತಹ ಅಳಿಯನು ಈ ಸುಭಾಷಿತದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿರುತ್ತಾನೆ. ಅವನಿಗೆ ಸಂಸ್ಕೃತದಲ್ಲಿ ಅಳಿಯನಿಗೆ ಜಾಮಾತ ಎಂದು ಕರೆಯುತ್ತಾರೆ. ಹಾಗಾಗಿ ಜಾಮಾತ ಎಂಬುದಾಗಿ ಮೊದಲನೇ ಸ್ಥಾನವನ್ನು ಅಳಿಯನು ಪಡೆದುಕೊಂಡಿದ್ದಾನೆ. ಎರಡನೆಯದು ಜಠರಹ ಅಂದರೆ ನಮ್ಮ ಹೊಟ್ಟೆ. ಆ ಹೊಟ್ಟೆಗೆ ನಾವು ತೃಪ್ತಿಯನ್ನು ಪಡಿಸಲು ಸಾಧ್ಯ, ಆದರೆ ಕೆಲವಾರು ಗಂಟೆಗಳ ಕಾಲ ಮಾತ್ರ ಆ ಹೊಟ್ಟೆಯನ್ನು ತುಂಬಿಸಲು ಸಾಧ್ಯವೇ ವಿನಃ ಸಂಪೂರ್ಣವಾಗಿ ತೃಪ್ತಿಯನ್ನು ಪಡಿಸಲು ಸಾಧ್ಯವೇ ಇಲ್ಲ. ಆದುದರಿಂದ ಕೇವಲ ಹೆಚ್ಚು ಅಂದರೆ 5 ಗಂಟೆ ಅಥವಾ 6 ಗಂಟೆಗಳ ಕಾಲ ನಮ್ಮ ತುಂಬಿದ ಹೊಟ್ಟೆಯನ್ನು ನಾವು ತೃಪ್ತಿಪಡಿಸಬಹುದು. ನಂತರ 6 ಗಂಟೆ ಆಗುತ್ತಿದ್ದಂತೆಯೇ ತಿಂದ ಆಹಾರ ಎಲ್ಲವೂ ಜೀರ್ಣವಾಗಿ ಮತ್ತೆ ನನಗೆ ಆಹಾರ ಬೇಕು ಎಂಬ ತೊಂದರೆಯನ್ನು ಆ ಜಠರವು ನಮಗೆ ನೀಡುತ್ತದೆ. ಆದುದರಿಂದ ಎರಡನೇ ಸ್ಥಾನವನ್ನು ಹೊಟ್ಟೆಗೆ ಕೊಟ್ಟಿರುತ್ತಾರೆ, ಜಾಮಾತ ಜಠರೋ. ಮೂರನೆಯ ಸ್ಥಾನ ನಮ್ಮ ಜೀವನದಲ್ಲಿ ನಮ್ಮ ತಾರುಣ್ಯಕ್ಕೆ ಬಂದ ನಂತರ ನಮ್ಮ ಕೈಯನ್ನು ಹಿಡಿಯುವಂತಹ, ಬೇರೆಯವರ ಮನೆಯಲ್ಲಿ ಸುಖವಾಗಿ ಬೆಳೆದು ನಮ್ಮ ಮನೆಗೆ ಮತ್ತೊಬ್ಬ ಸಹಜೀವಿಯಾಗಿ ಬಾಳಲು ಬರುವಂತಹ ಹುಡುಗಿಯ ಬಗ್ಗೆ ಈ ವಿಷಯವನ್ನು ಹೇಳಿದ್ದಾರೆ. ಅವಳಿಗೆ ನಮ್ಮನ್ನು ಮದುವೆಯಾಗುವಂತಹ ಅವಳಿಗೆ ಕನ್ನಡದಲ್ಲಿ ಹೆಂಡತಿ ಎಂದು ಕರೆಯುವ ರೂಢಿ ಇರುವಂತೆಯೇ ಸಂಸ್ಕೃತದಲ್ಲಿ ಜಾಯ ಎಂದು ಕರೆಯುತ್ತಾರೆ. ಅವಳಿಗೂ ಕೂಡ ನಾವು ಅನೇಕ ರೀತಿಯಲ್ಲಿ ತೃಪ್ತಿಯನ್ನು ಪಡಿಸುತ್ತೇವೆ. ಆದರೂ ಕೂಡ ಅವಳ ಬಯಕೆಗಳು ನೂರಾರು ಸಾವಿರಾರುಗಳು ಇರುತ್ತವೆ. ಅವೆಲ್ಲವನ್ನೂ ಕೂಡ ತೃಪ್ತಿಪಡಿಸಲು ಸಾಧ್ಯವೇ ಇಲ್ಲ. ಇವತ್ತು ಆ ವಸ್ತು ಪಕ್ಕದ ಮನೆಯವರು ಏನಾದರೂ ತಂದರೆ ಅದು ನನಗೆ ಬೇಕು, ಈ ಎಡಭಾಗದ ಪಕ್ಕದ ಮನೆಯವರು ತಂದರೆ ಅದು ನನಗೆ ಬೇಕು, ಏನಾದರೂ ಕಾರು ಅಥವಾ ಇನ್ಯಾವುದೇ ಬಂಗಲೆ, ಸೈಟು, ಹೀಗೆ ನಾನಾ ರೀತಿಯ ವಸ್ತುಗಳನ್ನು ಆಕೆ ಕೇಳುತ್ತಲೇ ಇರುತ್ತಾಳೆ. ನಾವು ಪೂರೈಸುವುದು ಕಷ್ಟವಾಗುತ್ತದೆ. ಹಾಗಾಗಿ ಅವಳನ್ನು ಕೂಡ ತೃಪ್ತಿಪಡಿಸಲು ಸಾಧ್ಯವಿಲ್ಲ.
ಹೀಗಾಗಿ ಅದು ಮೂರನೇ ಸ್ಥಾನವನ್ನು ಪಡೆದಿದೆ. ಜಾಮಾತಾ ಜಠರೋ ಜಾಯ. ನಂತರ ಜಾತವೇದ. ಜಾತವೇದ ಅಂದರೆ ಅಗ್ನಿ. ಅಗ್ನಿಗೆ ನಾವು ಎಷ್ಟು ಸಮಿತುಗಳನ್ನು ಅಥವಾ ಕಟ್ಟಿಗೆಗಳನ್ನು ಹಾಕಿದರೂ ಕೂಡ, ಅಯ್ಯೋ ನಾನು ಬೆಳಗಿನಿಂದ ಸಂಜೆವರೆಗೂ ಕಟ್ಟಿಗೆಯನ್ನು ಸುಡುತ್ತಾ ಸುಡುತ್ತಾ ನಾನು ಸುಸ್ತಾಗಿದ್ದೇನೆ, ನನಗೆ ಇನ್ನು ಮೇಲೆ ಕಟ್ಟಿಗೆಗಳನ್ನು ಹಾಕಿದರೆ ನಾನು ಸುಡುವುದಿಲ್ಲ ಎಂದು ಆ ಬೆಂಕಿ ಹೇಳುವುದೇ ಇಲ್ಲ. ನೀವು ಎಷ್ಟೇ ಕಟ್ಟಿಗೆಗಳನ್ನು ತಂದು ಸುರಿದರೂ ಕೂಡ ಅದು ನಾಶವನ್ನು ಮಾಡುತ್ತಲೇ ಇರುತ್ತದೆ. ಉದಾಹರಣೆಗೆ ಕಾಡಿನಲ್ಲಿ ಕಾಡ್ಗಿಚ್ಚು ಎಂಬುದಾಗಿ ನೀವು ನೋಡಿರುತ್ತೀರಿ ಮತ್ತು ಕೇಳಿರುತ್ತೀರಿ. ಅವುಗಳಲ್ಲಿ ಅನೇಕ ಇಡೀ ಅರಣ್ಯವೇ ನಾಶವಾಗಿ ಹೋದರೂ ಕೂಡ ಅದು ಶಾಂತವಾಗುವುದೇ ಇಲ್ಲ. ಮುಂದೆ ಎಲ್ಲಿ ಎಲ್ಲಿ ಒಣಗಿದ ಕಟ್ಟಿಗೆಗಳು ಸಿಗುತ್ತವೋ ಅಲ್ಲಿಯೇ ತನ್ನ ನಾಲಿಗೆಯನ್ನು ಚಾಚುತ್ತಲೇ ಇರುತ್ತದೆ. ಅವುಗಳನ್ನು ಆರಿಸಲು ಬಹು ಕಷ್ಟದಾಯಕವಾಗಿರುತ್ತದೆ. ಆದುದರಿಂದ ಜಾತವೇದ ಬೆಂಕಿಯನ್ನು ಕೂಡ ನಾವು ತೃಪ್ತಿಪಡಿಸಲು ಸಾಧ್ಯವಿಲ್ಲ. ಕೊನೆಯದಾಗಿ ಇರುವಂಥದ್ದು ಜಲಾಶಯ, ಸಮುದ್ರ. ಜಲಾಶಯ ಅಂದರೆ ಸಮುದ್ರ. ಸಮುದ್ರಕ್ಕೆ ದೇಶದ ನಾನಾ ಭಾಗಗಳಿಂದ ಅನೇಕ ಉಪನದಿಗಳಿಂದ ನೀರು ಬಂದು ಸೇರುತ್ತಿದ್ದರೂ ಕೂಡ, ನನಗೆ ಸಾಕು, ನನ್ನ ವ್ಯಾಪ್ತಿ ಮೀರುತ್ತಿದೆ, ನಾನು ಇನ್ನು ಮುಂದೆ ನೀವೆಲ್ಲರನ್ನೂ ಸೇರಿಸಿಕೊಳ್ಳಲು ನಾನು ಸಿದ್ಧಳಿಲ್ಲ ಎಂಬುದಾಗಿ ಆ ಸಮುದ್ರವು ಹೇಳುವುದಿಲ್ಲ. ಆದುದರಿಂದ ಸಮುದ್ರವನ್ನು ಕೂಡ ತೃಪ್ತಿಪಡಿಸಲು ಸಾಧ್ಯವೇ ಇಲ್ಲ. ಈ ಎಲ್ಲ ಅಂಶಗಳನ್ನು ನಾವು ಗಮನಿಸುತ್ತಾ ಹೋದರೆ ಈ ಸುಭಾಷಿತ ಪೂರ್ಣ ಶ್ಲೋಕವನ್ನು ಈಗ ಮತ್ತೊಮ್ಮೆ ಕೊನೆಯಲ್ಲಿ ನಾವು ಗಮನಿಸೋಣ. ಜಾಮಾತಾ ಜಠರೋ ಜಾಯ ಜಾತವೇದೋ ಜಲಾಶಯ ಪೂರ್ಯಂತೆ ನಚ ಪೂರ್ಯಂತೆ ಜಕಾರಾಹ ಪಂಚದುರ್ಭರಾಹ. ಈ ರೀತಿಯಾಗಿ ಹೇಳಿರುವಂತಹ ಈ ಐದು ಚಂಚಲವಾದ ತುಂಬಲು ಸಾಧ್ಯವಾಗದೇ ಇರುವಂತಹ ಅಂಶಗಳನ್ನು ಪುನಃ ಪುನಃ ಪರಿಶೀಲಿಸೋಣ, ನಾವು ಆನಂದಿಸೋಣ. ಸರ್ವೇ ಜನಾಃ ಸುಖಿನೋ ಭವಂತು. ಮತ್ತೊಮ್ಮೆ ನಿಮಗೆಲ್ಲರಿಗೂ ವಂದನೆಗಳು.